ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಮ್ಲೈನ್ ನೋಡಿರ್ತೀರಾ ನೀವು, ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಏನು ಅಂತ. ದಿಢೀರ್ ಪ್ಲ್ಯಾನ್ ಅಂದರೆ ದಿಢೀರ್ ಪ್ಲ್ಯಾನ್ ಇದು. ಅಂದರೆ ನನಗೆ ಗೊತ್ತಿರಲಿಲ್ಲ ಅನ್ಎಕ್ಸ್ಪೆಕ್ಟೆಡಾಗಿ ಈ ಥರ ಹೊರಡಬೇಕಾಗತ್ತೆ ಅಂತ. ಎಲ್ಲಿಗೆ ಹೋಗ್ತಿದ್ದೀವಿ, ಏನಕ್ಕೆ ಹೋಗ್ತಿದ್ದೀವಿ ಅಂತ ಹೇಳ್ತೀನಿ ನಾನು ಈ ವಿಡಿಯೋದಲ್ಲಿ. ಸಡನ್ನಾಗಿ ಒಂದು ಫಂಕ್ಷನ್ ಅಟೆಂಡ್ ಮಾಡೋದಿತ್ತು, ಹಾಗಾಗಿ ನಮ್ಮ ಮನೆಯವರು ಹೇಳಿದರು ಬೆಳಗ್ಗೆನೇ ಹೋಗಿ ಮತ್ತೆ ಫಂಕ್ಷನ್ ಮುಗಿಸ್ಕೊಂಡು ಮತ್ತೆ ವಾಪಸ್ ಬರೋಕ್ಕೆ ತುಂಬ ಲಾಂಗ್ ಟೈಮ್ ಆಗುತ್ತೆ, ಲಾಂಗ್ ಆಗುತ್ತೆ. ಸೊ ಮಕ್ಕಳಿಗೂ ತುಂಬ ರಿಸ್ಕ್ ಆಗುತ್ತೆ, ನಮಗೂ ರಿಸ್ಕ್ ಆಗುತ್ತೆ, ಬೇಡ ಮಳೆ ಟೈಮ್ ಆಗಿರೋದ್ರಿಂದ ನೈಟ್ ಇವಾಗಲೇ ಹೊರಟು ಬಿಡೋಣ, ಅಜ್ಜಿ ಮನೇಲಿ ಉಳ್ಕೊಂಡು ನಾಳೆ ಫಂಕ್ಷನ್ ಮುಗಿಸಿ ವಾಪಸ್ ಬರೋಣ ಅಂತ. ಸೊ ಹಾಗಾಗಿ ನಾವಿವಾಗ ಹೊರಡ್ತಾ ಇದ್ದೀವಿ ದಿಢೀರಂತ ನಮ್ಮ ಅಜ್ಜಿ ಮನೆಗೆ, ನನ್ನ ಅಜ್ಜಿ ಮನೆಗೆ ಹೋಗ್ತಾಯಿದ್ದೀವಿ. ಮಕ್ಕಳಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಅವ್ರಿಗೆ ಹಿಂಗೆ ಹೋಗಿ ಹಂಗೆ ಬಂದರೂ ಪರವಾಗಿಲ್ಲ, ಅಜ್ಜಿ ಮನೆಗೆ ಹೋಗೋದು ಅಂದರೆ ಏನೋ ಒಂಥರ ಖುಷಿ. ನೋಡಿ ತುಂಬ ಖುಷಿಯಾಗಿದ್ದಾರೆ. ಅಜ್ಜಿ ಮನೆಗೆ ಹೋಗ್ತೀವಿ ಅಂತೇಳಿದ್ರೆ ಅದು ಎಲ್ಲಿರುತ್ತೋ ಗೊತ್ತಿಲ್ಲ ಅವ್ರಿಗೆ ಖುಷಿ. ಬೇರೆ ಕಡೆ ಎಲ್ಲ ಎಲ್ಲಾದರೂ ಹೋಗ್ತೀವಿ ಅಂತ ಹೇಳಿದ್ರೆ ಸಾಕು, ರೆಡಿ ಆಗೋಕ್ಕೆ ಒಂಥರ ಮಾಡ್ತಾರೆ. ಬಟ್ ಹೆಂಗೆಂಗಿದ್ವಿ ಹಂಗಂಗೆ ಹೊರಟ್ವಿ. ದಿಢೀರಂತ ಒಂದು ಸ್ವಲ್ಪ ಲಗೇಜ್ ಪ್ಯಾಕ್ ಮಾಡಿಕೊಂಡು, because ಎರಡೇ ದಿನ ನಮಗೆ, ಒಂದೇ ದಿನ ಟೈಮ್ ಇರೋದು, ಅಂದರೆ ಸ್ಯಾಟರ್ಡೆ ಸಂಡೇ ಆಗಿರೋದ್ರಿಂದ ಫಂಕ್ಷನ್ ಮುಗಿಸಿ ಮಂಡೇ ಮಕ್ಕಳು ಸ್ಕೂಲಿಗೆ ಹೋಗಬೇಕು. ಹಾಗಾಗಿ ನಾವು ದಿಢೀರಂತ ಇವಾಗ ನಾವು ಹೋಗ್ತಾಯಿದ್ದೀವಿ ನಮ್ಮ ಅಜ್ಜಿ ಮನೆಗೆ. ಬನ್ನಿ. ಸಿಕ್ಕಾಪಟ್ಟೆ ಮಳೆ ಇದೆ, ಇವಾಗ ಒಂದು ಸ್ವಲ್ಪ ನಿಂತಿದೆ. ಹಾಫ್ ಆನ್ ಅವರ್ ಮಳೆ ನಿಲ್ಲುತ್ತೆ, ಹಾಫ್ ಆನ್ ಅವರ್ ಮಳೆ ಬರ್ತಿದೆ, ಆ ಥರ ಇದೆ. ಬಟ್ ನಮ್ಮೂರಿಗೆ ಕಂಪೇರ್ ಮಾಡಿದ್ರೆ ಈ ಕಡೆ ವೆದರು ನಿಜವಾಗ್ಲೂ ಚೆನ್ನಾಗಿದೆ. ಒಂದು ಸ್ವಲ್ಪ ಬೆಳಕಾದರೂ ಕಾಣಿಸ್ತಿದೆ ನೋಡಲಿಕ್ಕೆ ಅಂತ ಹೇಳ್ಬೋದು. ನಮ್ಮೂರ ಸೈಡಂತೂ ಯಾವಾಗಲೂ ಮೋಡ ಕವಿದ ವಾತಾವರಣ, ಕತ್ತಲೆ ಥರ, ತುಂಬ ಮಳೆ. ಸೊ ಈ ವೆದರ್ ನೋಡಿ ಏನೋ ಒಂಥರ ಚೆನ್ನಾಗಿ ಅನಿಸ್ತಿದೆ. ಅಷ್ಟು ಬಿಸಿಲಿಲ್ಲ ಅಂದರೂ ಓಕೆ ಫಾರ್. ಇಲ್ಲಿ ನೋಡಿ ಇವಾಗ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ನಾನು ಬಸ್ಸಲ್ಲಿ ಬರಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ ಗೈಸ್ ಮುಂಚೆ, ಬಟ್ ಮಳೆ ಹೆಂಗಪ್ಪ ಹೋಗೋದು ಅಷ್ಟು ಲಾಂಗು, ಏಕೆಂದರೆ ನಾನು ಈ ಫಂಕ್ಷನ್ ಅಟೆಂಡ್ ಮಾಡಬೇಕಂದ್ರೆ ನೋಡಿ ಇಷ್ಟು ದೂರ ಬರಬೇಕು, 3-4 ಬಸ್ಸನ್ನ ಚೇಂಜ್ ಮಾಡ್ಕೊಂಡು ಬಂದು ಫಂಕ್ಷನ್ ಅಟೆಂಡ್ ಮಾಡಿ ಮತ್ತೆ ವಾಪಸ್ ಹೋಗೋತ್ತಿಗೆ ನನಗೆ ಫಜೀತಿ ಆಗೋಗ್ಬಿಟ್ಟಿರೋದು. ಸೊ ಹಾಗಾಗಿ ನಮ್ಮ ಮನೆಯವ್ರಿಗೂ ರಜಾ ಇರೋದ್ರಿಂದ ರಿಕ್ವೆಸ್ಟ್ ಮಾಡ್ಕೊಂಡಿದ್ದ ತಕ್ಷಣ ಕರ್ಕೊಂಡು ಬಂದಿದ್ದಾರೆ. ಅವ್ರಿಗೆ ನಾನು thanks ಹೇಳ್ತೀನಿ. ಬಟ್ ಸಡನ್ನಾಗಿ ಹೊರಟಿದ್ರಿಂದ ನೆಕ್ಸ್ಟ್ ಡೇ ಏನು ಪ್ರಾಬ್ಲಮ್ ಆಯಿತು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ. ಯಾರು ಈ ಥರ ಸಡನ್ನಾಗಿ ಹೊರಟ್ರು ಸ್ವಲ್ಪ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಹೊರಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ಪ್ರಾಬ್ಲಮ್ ಆಯ್ತಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಬಟ್ ಈ ವಿಡಿಯೋದಲ್ಲಿ ನಾವಿವಾಗ ಹೇಗೆ ಜರ್ನಿ ಮಾಡ್ತಾಯಿದ್ದೀವಿ, ಅಜ್ಜಿ ಮನೆಗೆ ಹೋಗೋದಷ್ಟನ್ನು ನಾನು ನಿಮ್ಮ ಹತ್ರ ತೋರಿಸ್ತಿದ್ದೀನಿ. ನಮ್ಮ ಜೊತೆ ನೀವು ಬನ್ನಿ. ಎಷ್ಟೇ ಸಲ ತವ್ರ ಮನೆಗೆ ಹೋದ್ರೂ ಪ್ರತಿ ಸಲ ಎಷ್ಟೋ ಲಾಂಗ್ ಟೈಮ್ ಬಿಟ್ಟು ಬರ್ತಾ ಇದ್ದೀವೇನೋ ಅಂತ ಅನಿಸುತ್ತೆ. ನಾನು 2 ಮಂತ್ಸ್ ಆಗಿತ್ತಷ್ಟೇ ಇಲ್ಲಿ ಬಂದು, ಆಫ್ಟರ್ 2 ಮಂತ್ಸ್ ಬರ್ತಿರೋದು. ಬಟ್ ಪ್ರತಿ ಸತಿ ಬಂದಾಗಲೂ ಏನೋ ಒಂಥರ ಖುಷಿ, ಗೊತ್ತಿಲ್ಲ. ಅವರಿಗೂ ಅಷ್ಟೇ, ಅಜ್ಜಿ ಅಂತೂ ವೆಯ್ಟ್ ಮಾಡ್ತಾ ಇರ್ತಾರೆ ನಾವು ಬರ್ತೀವಿ ಅಂತ ಹೇಳಿದ ತಕ್ಷಣ. ನೋಡಿ ಎಷ್ಟು ಲಾಂಗ್ ಹೋಗಬೇಕಲ್ವಾ. ಫೈನಲಿ ಫುಲ್ಲು ಚಳಿ ಆಗ್ತಿದೆ. ಎಲ್ಲ ಸ್ವೆಟರ್ ಎಲ್ಲ ಮನೇಲಿ ಹೇಗೆ ಹಾಕ್ಕೊಂಡಿದ್ವಿ ಹಂಗಂಗೆ ಹೊರಟಿದ್ವಿ, ಹಂಗಂಗೆ ಹೊರಟಿದ್ದೀವಿ. ಫಸ್ಟ್ ಟೈಮ್ ಈ ಥರ ನಾವು ಹೊರಟಿರೋದು. ಸೊ ಬೆಚ್ಚಿಗೆ ಕಾರಲ್ಲಿ ಹರಟೆ ಹೊಡಿತಾ ಹೋಗ್ತಾ ಇದ್ದೀವಿ. ನಮ್ಮನೆಯವ್ರಿಗೆ ಏನು ಟೆನ್ಷನ್ ಆಗ್ತಿದೆ ಅಂದರೆ ನೈಟ್ ಆಗೋತ್ತಿಗೆ ರೀಚ್ ಆಗಬೇಕು, ನೈಟ್ ಜರ್ನಿ ತುಂಬ ಕಷ್ಟ. ಯಾಕೆಂದರೆ ನಮ್ಮ ಸರ್ಕಾರ ಗೊತ್ತಲ್ಲ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ರೋಡನ್ನ. ಸೊ ನೈಟ್ ಟೈಮು ಜರ್ನಿ ಮಾಡೋರಿಗೆ ಅಷ್ಟೊಂದು ಖುಷಿ ಆಗುತ್ತೆ. ಏನಪ್ಪ, ಮೇನ್ ರೋಡ್ಸ್ ಅಷ್ಟೇ ಸ್ವಲ್ಪ ನೋಡೋಕ್ಕೆ ಇತ್ತೀಚೆಗೆ ಈ ರೋಡ್ಗಳು ಚೆನ್ನಾಗಿದೆ. ಅದು ಬಿಟ್ಟರೆ ನಮ್ಮ ಊರ ಸೈಡ್ ರೋಡ್ಗಳನ್ನ ನೀವು ಕೇಳೋದೇ ಬೇಡ. ಎಲ್ಲಿಂದ ಹೆಂಗಾಗಿದೆ ಗೊತ್ತಿಲ್ಲ. ಓಕೆ, ಇದು ಕುಶಾಲನಗರ ಗೈಸ್. ಕುಶಾಲನಗರದಲ್ಲಿ ನಿಮಗೆ ತುಂಬ ಒಳ್ಳೊಳ್ಳೆ ಪ್ಲೇಸಸ್ ಇದೆ. ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರ, ಬಟ್ ತುಂಬ ಒಳ್ಳೆ ಪ್ಲೇಸಸ್ ಇದೆ ಇಲ್ಲಿ ನೀವು ನೋಡಲಿಕ್ಕೆ. ಯಾರಾದರೂ ಕುಶಾಲನಗರ ಸೈಡ್ ಬಂದರೆ ಇಲ್ಲಿ ಒಳ್ಳೆ ಪ್ಲೇಸ್ ಇದೆ, ನೋಡ್ಕೊಂಡು ಹೋಗಿ. ಇವಾಗ ಟೈಮ್ ಬಂದು 6:50 ಆಗಿದೆ. 6:50 ಆಗಿದೆ ನೋಡಿ, ಆಗಲೇ ಎಷ್ಟು ಕತ್ತಲೆ ಆಗಿದೆ ಅಂತ ಅನಿಸುತ್ತಲ್ವ. ನೈಟ್ ಆಗೋತ್ತಿಗೆ ಹೋಗಿಬಿಡಬೇಕು, ಯಾಕೆಂದರೆ ನೈಟ್ ಟೈಮ್ ಜರ್ನಿ ಒಳ್ಳೇದಲ್ಲ, ಸೇಫ್ ಅಲ್ಲ ಅಂತ ಅಷ್ಟೇ. ಫೈನಲ್ ಆಗಿ ನಾವು ನಮ್ಮ ಮನೆಗೆ ಬಂದ್ವಿ. ನಮ್ಮ ಊರಿದು ಗೈಸ್. ನೋಡಿ ಯಾಕೆ ನಾವು ಬೇಗ ಬೇಗ ಹೊರಟಿದ್ವಿ ಅಂತ ಹೇಳಿದ್ರೆ ಎಷ್ಟು ಸೂಪರಾಗಿದೆ ಅಲ್ವಾ ರೋಡು, ಅದಕ್ಕೋಸ್ಕರ. ಇದು ನಾನು ಓದಿದ ಕಾಲೇಜ್ ಎಲ್ಲ ಪಾಸ್ ಮಾಡ್ಕೊಂಡು ಬಂದರೆ ಕಾಲೇಜ್ ಪಕ್ಕನೇ ನಮ್ಮ ಅಜ್ಜಿ ಮನೆ ಇರೋದು. ನೋಡಿ ಬಂದ್ವಿ ಫೈನಲಾಗಿ ಅಜ್ಜಿ ಮನೆಗೆ. ದಿಡೀರಂತ ಅನ್ಎಕ್ಸ್ಪೆಕ್ಟೆಡಾಗಿ ಬಂದ್ವಿ, ಬಟ್ ಖುಷಿ ಆಯಿತು ಬಂದಿದ್ದು. ಬಂದ್ವಿ, ನೋಡೋಣ ಅವ್ರು ಏನು ಮಾಡ್ತಿದ್ದಾರೆ ಅಂತ. ಬಂದ ತಕ್ಷಣ ನಮ್ಮ ಅಜ್ಜಿ ಏನು ಮಾಡ್ತಾರೆ ಗೊತ್ತಾ, ತಮ್ಮ ಪ್ರೀತಿಯ ಮರಿ ಮೊಮ್ಮಗನಿಗೆ ಮುದ್ದು ಮಾಡೋದೇ ಅವ್ರ ಕೆಲಸ. ನೋಡಿ ಅಲ್ಲಿ <laughs> ತುಂಬ ಮುದ್ದು ಮಾಡ್ತಿದ್ದಾರೆ ಅವನಿಗೆ ಬಂದ ತಕ್ಷಣ. ಓಕೆ, ನಮ್ಮ ಮಾವ ಇನ್ನೂ 8, 8:15 ಆಗಿದೆ, ಪಾಪ ಇನ್ನೂ ಕೆಲಸ ಮಾಡ್ತಿದ್ದಾರೆ. ನಮ್ಮ ಆಂಟಿ ಇವರು ನಾವು ಬರ್ತೀವಂತ ಸ್ಪೆಷಲಾಗಿ ಅಡುಗೆ ಮಾಡ್ತಿದ್ದಾರೆ. ನಮ್ಮ ಮನೆಯವರು ಸಡನ್ನಾಗಿ ಒಳಗಡೆ ಹೊರಟರು, ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ದಿಢೀರ್ ಅಂತ ಹೊರಟಿದ್ದಂತ. ನನ್ನ ಮಗಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿದೆ ಅಂತ ನನಗೆ ಅನ್ನಿಸ್ತಿದೆ. ಯಾಕೆಂದರೆ ಸ್ನಾನ ಮಾಡಿ ನಿಂತಿದ್ಲು, ಹೊರಡೋಣ ಅಂದ ತಕ್ಷಣ ಹಾಗಂಗೆ ಹೊರಟ್ವಿ, ಗಾಳೀಲಿ ಬಂದಿದ್ದು. ಸೊ ಹಾಗಾಗಿ ಅವಳಿಗೆ ಮೇ ಬಿ my ಬಿಸಿ ಇರ್ಬೋದು, ನೋಡೋಣ.
ನಮ್ಮ ಆಂಟಿ ಪಾತ್ರೆ ಎಲ್ಲ ತೊಳ್ಕೊಳ್ತಿದ್ದಾರೆ. ಇನ್ನೇನಿಲ್ಲ, ಬಂದ ತಕ್ಷಣ ಊಟ ಮಾಡೋದು, ಮಲ್ಗೋದು ಅಷ್ಟೇ. ಯಾಕೆಂದರೆ ಆಲ್ರೆಡಿ ಟೈಮಾಗಿ ಹೋಗ್ಬಿಟ್ಟಿದೆ. ಇಲ್ಲಿ ನೋಡಿ, 8:30 ಆಗಿದೆ I think. ಬಂದ ತಕ್ಷಣ TV ನೋಡ್ತಾ ಇದ್ದಾರೆ. ಇಲ್ಲಿಬ್ಬರು ಸೋಫಾ ಮೇಲೆ ಕೂತಿದ್ದಾರೆ, ನಮ್ಮ ಮಾವ ನಮ್ಮ ಅಜ್ಜಿ. ಇನ್ನು ಹೊಸ ಗೆಸ್ಟ್ ಇವರು ನೋಡಿ, ಬೆಕ್ಕುಗಳು. ಇದೇ ಮರಿ, ಇದೇ ಚಿಕ್ಕ ಮರಿ ಥರ ಇದೆ ಗಾಯ್ಸ್. ಇದು ಪ್ರೆಗ್ನೆಂಟ್ ಅಂತಲೇ ಗೊತ್ತಾಗಿಲ್ಲ. ಎರಡು ಮರಿ ಹಾಕಿದೆ ನೋಡಿ, ಎರಡು ಪುಟಾಣಿ ಮರಿಗಳಿದೆ. ಇದ್ರಿದೆ ಆ ಮರಿಗಳು. ಚಿಕನ್ ಮಾಡಿರೋದ್ರಿಂದ ಮ್ಯಾವ್ ಮ್ಯಾವ್ ಅಂತ ಇದು ಮಾಡ್ತಿದೆ. ಓಕೆ, ಕಿಚನಿಗೆ ಹೋಗೋಣ ಬನ್ನಿ. ನಮ್ಮ ಆಂಟಿ ಏನು ಮಾಡ್ತಿದ್ದಾರೆ ಅಂತ ನೋಡಿ. ನೋಡಿ, ನಮ್ಮ ಆಂಟಿ ನಮಗೋಸ್ಕರ ಬಿರಿಯಾನಿ ಮಾಡಿದ್ದಾರೆ. ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ ಮಾಡಿದ್ದಾರೆ ನಮ್ಮ ಆಂಟಿ. ನಾವು ಬರ್ತೀವಿ ಅಂತ. ಬಿಸಿ ಬಿಸಿ ಇದೆ, ಆಲ್ರೆಡಿ ಟೈಮ್ ಆಗಿದೆ. ಇನ್ನು ಊಟ ಮಾಡಿ ಮಲ್ಗದೆ. ಊಟ ಕೂತಾಯ್ತು ಆಲ್ರೆಡಿ. ನನ್ನ ಮಗಳಿಗೆ ಸ್ವಲ್ಪ ಜ್ವರ ಬಂದಿದೆ ಅಂತ ಅನಿಸಿದೆ, ಊಟ ಮಾಡ್ತಾಯಿಲ್ಲ ಅವಳು. ಸ್ವಲ್ಪ ಊಟ ಮಾಡು ಅಂತ ಹೇಳಿದ್ದಕ್ಕೆ ಪಾಪ ಊಟ ಮಾಡೋಕ್ಕೆ ಕೂತಿದೆ ಬಂಗಾರ. ಅದು ಟಾನಿಕ್ ಕುಡಿಸಿ ಮಲಗಿಸ್ಬೇಕು ಅವಳಿಗೆ. ಓಕೆ ಗಾಯ್ಸ್, ಇವಾಗ ನಾವು ಊಟ ಮಾಡ್ತಾಯಿದ್ವಿ ಬಿರಿಯಾನಿ. ನೀವು ನಿಮ್ಮ ಮನೇಲಿ ಊಟ ಮಾಡಿ ಮಲ್ಕೊಳ್ಳಿ. Thank you for watching.